ಹ್ಮ್ ಎಲ್ಲಿ ಹೊಂಟಿ ಅಂತ ಕೇಳ್ತೀಯಲ್ಲ, ಗೊತ್ತೈತಿಲ್ಲ ನಾನು ಉದ್ಯೋಗ.
ಯಾಕ್ರಿ ಎಲ್ಲ ಹೊಂಟ್ರಿ?
ಬ್ಯಾಟಿಗೆ ಹೊಂಟೀನಿ, ಬ್ಯಾಟಿಗೆ ಹೋಗು, ಬಂದೂಕ್ ತೊಂಬ.
ಏನ್ ಸಾಣ್ ತರ್ಲಿ ಏನ್ ದೊಡ್ಡ ತರ್ಲ್ರಿ?
ಆ ಸಣ್ಣದ ಕೈ ಬಿಟ್ಟಿನಿ ಅನ್ನೋದು ನೀನು ಗೊತ್ತೈತಿಲ್ಲ? ಯಾವಾಗಲೂ ಏನಿದ್ರು ನಂದು ದೊಡ್ಡದ್ರಾಗನ ತೊಂಬ.
ಹಾ ಹಾ
ಅದ್ರಾಗ ಗೋಲಿ ಐತೆ ಅಲ್ಲಿ, ನನ್ನ ಕಲಾಸ್ ಮಾಡ್ತೀಯಲ್ಲ ಬ್ಯಾಟಿ ಬದ್ಲಿ. ತೊಂಬ. ನಿನಗ್ ಮಾತಿಗೊಮ್ಮೆ ಮಾತಿಗೊಮ್ಮೆ ಏನಂತಿ ಗೊತ್ತನು?
ಏನ?
ಸಣ್ಣದು ತರ್ಲೇನು ಸಣ್ಣದು ತರ್ಲೇನು ಅಂತೀರಿ, ಗೊತ್ತೈತಿಲ್ಲ ನಿನಗ? ಇತ್ತಿತ್ಲಾಗಿ ನಾ ಸಣ್ಣದ್ರಾಗ ಬಿಟ್ಟಿನಿ ದೊಡ್ಡದ್ರಾಗ ಅಂತ ಹೇಳಿನಿಲ್ಲ.
ಅಲ್ರಿ, ಅದು ನನಗೆ ಎತ್ತಾತಿಲ್ಲ, ನೀವ್ ಹೆಂಗ ನಡಸ್ತೀರಿ ಅದು?
ಅಯ್ಯೋ ಅಯ್ಯೋ, ಎಂತಿಂತ ಬ್ಯಾಟಿ ಆಡಿದ ಮಗನ. ನಾ ಊರಾಗ ಹೊಂಟ್ನಂದ್ರ ಪ್ರಾಣಿಗಳೆಲ್ಲ ಮನುಷ್ಯರು ಎದುರ್ತಾರ ನೋಡಿ.
ಹ್ಮ್
ಇಲ್ಲ ಕಾಡ್ ಅಂದಿನಿ, ಹೆಂಗ್ ಹೊಡ್ಕೊಂಡ್ ಬಂದ್ ಬಂದ್ ತಿಂದೀನಿ. ಹ್ಮ್ ಮಕ್ಕ ಕೆಡಿಸ್ಬೇಡ ನೀ.
ಹ್ಮ್
ಕಾಡ್ ಹಂದಿ ಅಂದ ಕೂಡ್ಲೆ ಏನ್ ಇರುದು ಅದ್ರಾಗ ಟಾಣಿಕ್ಕು. ಹೋಲ್ಯಾ ಬ್ಯಾಟಿಗೆ?
ಹ್ಮ್ ಹೋಗ್.
ಅವ ಎಲ್ಲಿ ಹೋಗ್ಯಾನವ?
ಮೊನ್ನೆ ಬ್ಯಾಟಿಗೆ ಹೋದಾಗ ಮಲ ಹೊಡೆದಿದ್ರತ್ಲ, ಅದು ಹುಡ್ಕ್ಯಾಡ್ಕೊಂಡ್ ಬರ್ಲಾಕ್ ಹೋಗ್ಯಾನ್ರಿ, ಇನ್ನ ಬಂದಿಲ್ರಿ ಅವ.
ನೋಡ್ದೆ ನಾನು ಪವರ್. ಮೊನ್ನೆ ಹೊಡೆದು ಬ್ಯಾಟಿ ಮೊಲ ಇನ್ನೂವರೆಗೂ ಸಿಕ್ಕಿಲ್ಲ ಅಂದ್ರೆ ಅದು ಎಷ್ಟು ದೂರ ಹೋಗಿರ್ಬೇಕು ವಿಚಾರ ಮಾಡು. ಏನು ಮೊಲ ಹೊಡೆದಿನೋ ಏನು ಓತಿ ಕಾಟ ಹೊಡೆದಿನೋ ನನಗ ತಿಳಿದಿಲ್ಲ ಹೋಗು. ಆತಾತು, ನಾ ಹಿಂದೋಗಿ ಬ್ಯಾಟಿ ಆಡ್ತಿರ್ತೀನಿ, ಅವ ಬಂದ ಕೂಡಲೇ ಕಳಿಸು.
ಯವ್ವ, ಇದಕ್ಕ ಬಂದೂಕಿ ಎತ್ತಾತಿಲ್ಲ, ಇದೇನ್ ಬ್ಯಾಟಿ ಆಡ್ತೈತಿ? ಹೋಗಿ ಹೊಲ್ದಾಗ ಹಿಂದ್ ದಬ್ಗಿ ಬಿದ್ದ್ ಬರ್ತಿರ್ಬೇಕ. ಸುಮ್ ಬಂದೂಕ್ ಐತತ್ತ ಊರಾಗ ಬದುಕ್ಯಾನ, ಇಲ್ಲಿಕಂದ್ರ ಇದಕ್ಕೆ ಯಾವಾಗೋ ಬ್ಯಾಟಿ ಆಡ್ತಿರು ಊರಾನ್ ಮಂದಿ. ಏನಾರ ಮಾಡೋಲಕ್ ಬಿಡು.
ಯವ್ವ, ಏ ಅಪ್ಪ ಯಪ್ಪ, ನಮ್ಮ ಸಾವ್ಕಾರ ಮೂರು ದಿವಸ ಆಯ್ತ್ರಿ ಮಲ ಹೊಡೆದ, ಮಲಾನ ಸಿಗಾಕ್ ತಯಾರಿಲ್ಲ. ಏನವ ಹೊಡೆದ ಗೋಳೆ ಮಲಕ್ ಹತ್ಯದು ಏನಿಲ್ಲೋ, ಮಲಾರೇ ಜಿಗದ್ ಬಿದ್ದದ ಅಂತ ಹೇಳ್ತಾನ. ಮೂರ್ ದಿವಸ ಆಯ್ತ್ ಸತತ ಹುಡುಕ್ಯಾಡ್ಲತ್ತೀನಿ, ಅದು ಎಷ್ಟು ದೂರ ಸಿಡಿದು ಬಿದ್ದಿರ್ಬೇಕಪ್ಪ ಮಲ. ಏ ನನಗಾಗುದಿಲ್ರಿಪ್ಪ ಮಲ ಹುಡುಕ್ಯಾಡೋದು, ಅವನೇ ಹೊಡೆದ ಅವನೇ ತರ ಲೆಕ್ಕ ಅವನು ಅವನು. ಸಾವ್ಕಾರ, ಓ ಸಾವ್ಕಾರ್ರಿ, ಸಾವ್ಕಾರ, ಸಾವ್ಕಾರ್ತಿ ಎಲ್ಲಿಗ್ಯಾರಿ ಸಾವ್ಕಾರ?
ಸಿಕ್ತೇನ್ಪ ಮಲ?
ಯಪ್ಪ, ಅದ್ರ ಸುದ್ದಿ ಯಾಕೆ ತೆಗಿತೆ ಅವ್ವ. ಆ ಮಲ ಹೊಡೆದು ಮೂರ್ ದಿವಸ ಆಯ್ತು ಇವತ್ತಿಗೆ. ಅದು ಯಾ ನಮೂನಿ ಸಿಡಿದು ಬಿದ್ದಿರ್ಬೇಕ್ರಿ, ಎಲ್ಲರೇ ಬಿದ್ದಿರ್ಬೇಕು. ಮೂರ್ ದಿವ್ಸ ಆಯ್ತ್ರಿ, ದಿನ ಒಂದೊಂದ್ ತಾಸು ಹುಡುಕ್ಯಾಡ್ಲತ್ತೀನ ನಾ.
ಮಲಾನೇ ಸಿಕ್ಕಿಲ್ಲ.
ಹೊಟ್ಟೆ ಕೇಳ್ಬೇಡ್ರಿ.
ಹಂಗ ಹೆಂಗ್ ಹೊಡೆದಿರ್ಬೇಕ್ ನಿಮ್ ಸಾವ್ಕಾರ?
ಏ ಗೋಳೆ ಮಾತ್ರ ಬಗ್ಗೆ ಹೊಡೆದಾರ್ರಿ ಅವ್ರು.
ಏನ್ ಬಗ್ಗೆ ಹೊಡಿತಾನ? ಗೋಳೆ ಡಬ್ಬಿ ಮನ್ಯಾಗೆ ಅದಾವು.
ಮತ್ತ ಸೌಂಡ್ ಬತ್ತಲ್ರಿ ಧಡಲ್ ಅಂತ ಹೇಳಿ. ಆ ಸೌಂಡ್ ಬಂದಿದ್ ನಾನ್ ನಿಂತಿಲ್ರಿ ಅಲ್ಲಿ.
ಹ್ಮ್
ಏನ್ ಸೌಂಡ್ ಹಿಂದಿಂದ ಬತ್ತು ಮುಂದಿಂದ ಬತ್ತು ವಿಚಾರ ಮಾಡ್ಲಿಲ್ಲ, ಸೀದಾ ಏನ್ ಧಡಲ್ ಸೌಂಡ್ ಬತ್ತು ಹಂಗೆ ಮಲ ಹುಡ್ಕ್ಯಾಡ್ಲಾಕ್ ಹೋಗಿ ನೋಡ್ರಿ ನಾ. ಆ ಮುಂಜಾನೆ ಹೋದವ ಸಂಜೆಕ್ ಬಂದಿನ್ರಿ ನಾ ಮಲ ಹುಡ್ಕ್ಯಾಡ್ಲಾಕ್ ಹೋಗಿ. ಬರುತನ ಸಾವ್ಕಾರ ಇದ್ದಿದ್ದಿಲ್ಲ, ಮತ್ ಹಿಂಗ್ ಮಣ್ಣಾಗ ಬಿದ್ದು ಒದ್ದಾಡ್ದಂಗ ಆಗಿತ್ತು. ಇಲ್ಲಿ ಬರ್ಬೇಕಾದ್ರೆ ಮೈ ಹೊಲಸಾಗಿತ್ತನ್ರಿ ಅವ್ರದ್ದು.
ಹ್ಮ್ ಹೊಲಸಾಗೈತ್ ಮೈ.
ಹಾ, ಅಂದ್ರ ನಾ ಆ ಕಡೆ ಮಲ ಹುಡ್ಕ್ಯಾಡ್ಲಾಕ್ ಹೋದಾಗ ಈ ಕಡೆ ಮತ್ತೆ ಬ್ಯಾಟಿ ಆಡ್ಯಾರ ಕಾಣ್ತೈತ್ರಿ ಅವ್ರು.
ಎಟ್ ಹುಚ್ಚದಿ ತಮ್ಮ ನೀ. ನೀ ಕೆಲ್ಸಕ್ ಬಂದು ವರ್ಷ ಆಯ್ತು, ನಾ ಇಪ್ಪತ್ ವರ್ಷ ಆಯ್ತು ಸಂಸಾರ ಮಾಡ್ಲಾತ ಒಂದ್ ಜೋಡಿ. ಒಂದ್ ದಿನ ಬಂದೂಕ್ದಾಗಿನ್ ಗೋಳೆ ಹಾರ್ಸೇ ಇಲ್ಲ, ಆ ದಡಲ್ ಅನ್ನೋ ಸೌಂಡ್ ಕೇಳೇ ಇಲ್ಲ ನಾ.
ಹೌದ್ರಿ?
ಹಾ,
ಮತ್ ಹಿಂಗ್ಯಾಂಗ್ರಿ ಕಂಟಿನ್ಯೂ ಬ್ಯಾಟಿ ಆಡ್ದಿನತ್ತಾರ, ಮತ್ ಸಿಕ್ಕಂಗ ಮಲ ಹೊಡೆದಿನತ್ತಾರ. ಅಲ್ಲ, ಮದುವೆಯಾಗಿ ಇಪ್ಪತ್ತು ವರ್ಷ ಆಯ್ತು, ನಿಮ್ ಮುಂದೆ ಒಂದ್ ಗೋಳೆನೂ ಹಾರ್ಸಿಲ್ರಿ ಅವ?
ಒಂದ್ ಗೋಳೆ ಹಾರ್ಸಿಲ್ಲ ಅವ. ನಾ ನೋಡಿಲ್ ನು ಕಣ್ಣಾರೆ.
ನಿಮ್ಗ್ ಒಂದ್ ದಿನಾರೇ ಒಂದ್ ದಿನಾರೇ ಮಲ ತಂದ್ ತಿನ್ಸ್ಯಾನನ್ರಿ ನಿಮಗ?
ತಿನ್ಸೇ ಇಲ್ಲ. ನೀ ತರ್ತೇತ್ ನೋಡಾತೀನಿ, ನೀನು ಖಾಲಿ ಕೈಲೆ ಬಂದಿಯಲ್ಲ.
ಏ ಏನ್ ತರ್ತೀರಿ, ಮುಂಜಾನೆ ಮಲ ಹೊಡೆದ್ರಂದ್ರ ಚಂತನ ಹುಡ್ಕ್ಯಾಡ್ಲಾಕ್ ಕಳಿಸ್ತಾರ. ಮತ್ತ ಅವ್ರ ಮಲಕ್ ಹೊಡೆದಿರ್ತಾರೋ ಏನ್ ಬೆಕ್ಕಿ ಹೊಡೆದಿರ್ತಾರೋ ಅದ್ ಏನ್ ಗೊತ್ತಾಗುದಿಲ್ರಿ ನನಗ. ನನಗ್ರೆ ಹೇಳ್ತಾರ, ಏ ಇಲ್ಲಿ ಐತ್ ಮಲ ಇಲ್ಲಿ ಐತತಾರ, ನನಗ್ರೆ ಕಾಣಂಗಿಲ್ಲ. ಆದ್ರೂ ಮಣ್ಣಾಗ ಡಬ್ ಬಿದ್ದು ಹೊಡೆದೇ ಹೊಡಿತಿರ್ತಾನ ಹಂಗೆ ಗೋಳೆ.
ಏನ್ ಯಾರು ಕುನ್ಪ ನೀನೇ ಕೇಳು ಹೋಗಲ್, ಹಿಂದ್ ಅದಾರ ಅಲ್ಲಿ ಹಿಂದ್ ಹೊಲ್ದಾಗ ಇರ್ತೀನಿ ಅಂದ ನೋಡ್.
ಈಗ ಎಲ್ಲಿ ಹೋಗ್ಯಾರ್ರಿ? ಮತ್ ಬೇಟೆ ಆಡ್ಲಕ್ ಹೋಗ್ಯಾರ್ರಿ?
ಹಾ
ಆಯ್ತು ಹೇಳ್ರಿ, ನಾವು ಹೋಗಿ ಬರ್ತೀವಿ, ನೀವು ಇರ್ರಿ ಇಲ್ಲಿ.
ಹಾ.
ಎಲ್ಲಿ ಹುಡ್ಕ್ಯಾಡೋದು ಒಬ್ಬ ಸಾವ್ಕಾರ? ಅವ ಸಾವ್ಕಾರ ಬುಲೆಟ್ ಮ್ಯಾಗ ಬರ್ಲಾತ ನಂದ್ ಬಳಕ ಬ್ಯಾಟಿಗೆ ಭಾಳ ದೂರ ಹೋಗ್ಯಾನ ನೀವು. ಸಾವ್ಕಾರ ಸಾವ್ಕಾರ, ಯಪ್ಪ ಅಪ್ಪ ಅಪ್ಪ, ನಿಂದ್ರಿ ನಿಂದ್ರಿ ನಿಂದ್ರಿ. ಅಲ್ಲ, ಎಲ್ಲಿ ಹೋಗಿದ್ರಿ ನೀವು ಬುಲೆಟ್ ಗಾಡಿ ತೊಗೊಂಡು?
ಏನೋ ಮಗನ, ಎಲ್ಲಿ ಹೋಗಿದ್ದೆ ಅಂತ ಏನ್ ಚಂದ ಅಪಶಕನ ನೋಡಿತೀಯಲ್ಲ. ಮೂರ್ ದಿನದಿಂದ ಬ್ಯಾಟಿ ಹೊಡೆದಿದ್ದಿಲ್ಲ ಮೊಲ, ಸಿಗ್ತೇನದು?
ಹಾ ಹಾ ಹ್ಞೂ ರೀ, ಅದನ್ನ ಹುಡ್ಕ್ಯಾಡ್ಲಕ್ ಹೋಗಿ ಒಟ್ಟ ಸಿಗವತ್ರಿ.
ನೀನ್ ನಾವು ನಿನಗ್ ಸಿಗಂಗಿಲ್ಲಲೇ, ಸಿಗಲಾರ್ದಂಗ ಆದಿದೀನಿ.
ಮತ್ ನಾರೇ ಏನ್ ಮಾಡ್ರಿ, ಅಷ್ಟು ಜೋರ್ ಹೊಡಿಬೇಡ ಅಂತ ಹೇಳ್ತೀನಿ ನಾ. ಗೋಳೆನೇ ಅಷ್ಟು ಸ್ಪೀಡ್ ಹೊಡಿತೀರಿ, ಮಲ ಎಲ್ಲಿ ಸಿಡ್ದು ಹೊಕ್ಕಾವ ಏನ್ ಸುದ್ದಿ.
ಅಲ್ಲ ಅವನ ಏ ಗೋಳೆನ ಆಟ. ತಮ್ಮ, ನೀ ಗಾಡಿ ತಗೊಂಡ್ ಹೋಗಿ ಹಚ್ಚು.
ಈಗ ಮತ್ತೆ ಬ್ಯಾಟಿಗೆ ಹೋಗುಣ್ರಿ?
ಹೌದು, ಎರಡ್ ದಿನ ಆತು ಬ್ಯಾಟಿನ ಸಿಕ್ಕಿಲ್ಲ. ರಗಡ್ ಪ್ರಯತ್ನ ಮಾಡೀನಿ, ಒಂದು ಸಿಕ್ಕಿಲ್ಲ. ಅದಕ್ಕೆ ನನಗೆ ತೃಪ್ತಿ ಆಗಿಲ್ಲ. ನಡಿ, ನಾನು ಜೋಡಿ ಬಾ, ಬ್ಯಾಟಿ ಆಡಕ್ ಹೋಗುದೈತಿ,
ಆಯ್ತು ಆಯ್ತು, ಬರ್ರಿ ಬರ್ರಿ.
ಬಾ. ತಡಿಲೆ ತಡಿಲೆ, ಸರಿ ಸರಿ.
ಯಾಕ್ರಿ?
ನಾ ಮೊನ್ನೆ ಆಡಿದ ಬ್ಯಾಟಿ ಮೊಲದ ಹೆಜ್ಜೆ ಮೂಡ್ಯಾವಂದ್ರ ಇಲ್ಲೇ ಇರ್ಬೇಕು ಬಾ.
ಅವು ಗೊತ್ತಾಕವಲ್ರಿ ನಿಮ್ಗ?
ಅಲ್ಲ, ನಾ ಆಡಿದ ಬ್ಯಾಟಿ ಅಲ್ಲ ಅವು.
ಏ ಏನ್ ಹುಚ್ಚ ಸಾವ್ಕಾರದ್ರಿ ನೀವು?
ಯಾಕ
ಇದು ಮಲದಲ್ರಿ ಹೆಜ್ಜೆ, ನಾಯಿದದ್ರಿ.
ಇಲ್ಲಿ ಹೆಂಗ ಬಂತಿಲ್ಲ ನಾಯಿ?
ಅಲ್ಲ ಅವ್ನು ಮತ್ ತಿರ್ಗಾಡ್ತಾವ್ರಿ ಅಡವಿ ನಾಯಿಗಳು.
ಏ ಇವನವನು ಮೊಲದ ಬದ್ಲಿ ನಾ ನಾಯಿಗೆ ಬರ್ತೀನಿ ಏನ?
ಯಾರಿಗ್ ಗೊತ್ತ ನೋಡ್ರಿ, ಅದಕ್ಕೆ ಮಲಾನೇ ಸಿಗವಲ್ಲು. ನೀವೇನು ಮಲ ಹೊಡಿತೀನತ್ತೀರಿ, ಮಲ ಹೊಡ್ಲತ್ತಿರು ಏನ್ ನಾಯಿ ಹೊಡ್ಲತ್ತಿರು ಒಂದು ತಿಳಿವತ್ ನನಗ. ಅಲ್ಲಿ ನಾಯಿ ಹೆಚ್ಚಿಗೆ ಹೋಗಿ ಮಲದ ಹೆಚ್ಚಿತ್ತಿರಲ್ಲ.
ಏ ನನ್ನ ಬಗ್ಗೆ ಮಾತಾಡ್ತೀಯ ಅಂದ್ರೆ?
ಯಪ್ಪ ಯಪ್ಪ ಯಪ್ಪ, ಇರ್ರಿ ಇರ್ರಿ, ನಾನ್ ನಿಮ್ ನಿಮ್ ಬಗ್ಗೆ ಒಂದ ವರ್ಷದಾಗ ತಿಳ್ಕೊಂಡ್ಬಿಟ್ಟೇನ್ರಿ ನಾ.
ಹಾ ಹೌದಲ್ಲ,
ಮತ್ ಸಾವ್ಕಾರ ತಿಳ್ತಾನ ನಿಮ್ದ ಕತಿ ಮಾಡಿ ಹೇಳದಲ್ರಿ.
ಎಂತಿಂದ ಬ್ಯಾಟಿ ಆಡ್ತೀನ?
ಅಯ್ಯಪ್ಪ ಹ್ಞೂ ರೀ, ಬಾಳ ಕೆಟ್ಟ ಗೋಳಿ ಹಾರಸ್ತೀರ ಅಂತ ಹೇಳಿದ್ರ ಅವ್ರು.
ಹಾ ಅಲ್ಲ
ನಡ್ರಿ, ಏನ್ ಹಿಂಗ್ ಹೋಗೋಣ ಹಂಗ ಹೋಗೋಣ್ರಿ?
ಬಾ, ಹಿಂಗ ಹೋಗಿ ಹಿಂಗ ಅಡ್ಡ ಬರೋನು ಬಾ.
ಹಿಂಗತ್ತೀರ?
ಎಲ್ಲೆಲ್ಲಿ ಅದಾವ ನೋಡೋನು ಬಾ.
ಬಟ್ ಇದ್ರಾಗ ಐತಿತ್ರಿ ಬ್ಯಾಟಿ?
ನೀ ಸಪ್ಪಳ ಮಾಡ್ಬೇಡ ಮಗನ, ಸಪ್ಪಳ ಮಾಡಿದೆ ಅಂದ್ರ ಓಡಿ ಹೋಗ್ತಾವು.
ಹಾ ರೀ,
ಪಿಸ್ತೂಲು ನಾ ಹಿಂಗ್ ಹಿಡ್ದಾಗ ಒಟ್ಟ ನೀ ಅಡ್ಡ ಬರಬಾರ್ದು. ಯಾಕೆ ಹೇಳು?
ಹಾ ರೀ.
ಬ್ಯಾಟಿಗೆ ಗುರಿ ಮುಟ್ಬೇಕಲ್ಲ.
ಹೆಂಗ್ ಗುರಿ ತಪ್ತಾವಲ್ರಿ?
ಆ ಅಡ್ಡ ಬಂದು ಗುರಿ ತಪ್ಪಿ ಒಪ್ಪರಿ ಹೋಗ್ತಾವ್ಲೆ ಅವು.
ನಾ ಯಾವಾಗ ಅಡ್ಡ ಬಂದೇನ್ರಿ?
ಕರಿಯವ್ಲಿ,
ನಾ ಯಾವತ್ತು ನಿಮ್ ಹಿಂದೆ ಇದ್ದಾವ.
ನಿನ್ನ ಆಣಿ ಮಾಡಿ ಹೇಳ್ತೀನಿ, ಬೇಕಂದ್ರೆ ಈ ಕೂದಲ ಮುಟ್ಟಿ ಹೇಳ್ತೀನಿ. ನಾ ಎಲ್ಲಿ ಹೊಡ್ಯಾಕತ್ತೀನಿ ನನಗ ಗೊತ್ತಾಗವಲ್ದು. ಹಿಂಗಂತೇಳಿ ನಾನು ಹೇಳ್ತಿ, ಅಯ್ಯ ನೀ ಯಾ ಬ್ಯಾಟಿ ಆಡ್ತಿದ್ಯಾ? ಮನೆಯಿಂದ ಬ್ಯಾಟಿ ಆಡಕ್ ಆಗಿಲ್ಲ, ಹೊರಗೆ ಬ್ಯಾಟಿ ಹೆಂಗ ಆಡ್ತಿ ಅಂತ ಅಣಕ ಮಾಡ್ತಾಳೆ.
ಹೌದ್ ಅತಾರ್ರಿ. ಮತ್ ನೀವು ಎಷ್ಟ್ ವರ್ಷ ಆಯ್ತು ಏನ್ ಸುದ್ದಿ ಬ್ಯಾಟಿ ಆಡ್ಲತ್ತ? ಒಂದ್ ವಾಮಿರೆ ವಾಮಿರೆ ಮಲ ತೋರ್ಸಿರೇನ ಅವ್ರಿಗೆ?
ಅಲ್ಲ ಮಗನ ಲೇ, ಮೊಲ ಅಷ್ಟೇ ಅಲ್ಲ, ಕಾಡಂದಿ ತೋರಿಸಿನಿ, ಓಡೋಗ್ಯಾಳ ಹಂದಿಗೆ ಎದ್ರಿ.
ಹಾ ರೀ. ಹಿಂಗ್ರಿ?
ಹಾ
ಅಲ್ರಿ, ನೀವು ಒಯ್ದು ಮಲ ತಿನ್ಸೋದ್ ಬಿಟ್ಟು ಸಾವ್ಕಾರ್ತಿಗೆ ಹಂದಿ ತಿನ್ನಿಸ್ತೀನಿ ಅಂದ್ರೆ ಯಾರು ತಿಂತಾರೆ?
ಟಾನಿಕ್ ಮಗನ, ಟಾನಿಕ್ ಅದು.
ಅದು ನಿಮಗ್ರಿ, ಪಾಪ ಅವ್ರಿಗೆ ಯಾಕ?
ಏ ಮತ್ತೆ ಹೇಳ್ತೀನಿ ಇಲ್ಲಿ, ನಾ ಹಂದಿ ಮಾಂಸ ಅಂತ ಹೇಳಿಲ್ಲಕ್ಕಿಗೆ, ಕೌಚಿಗದ ಮಾಂಸ ಅಂತ ಹೇಳಿನಿ.
ಏ ಬಿಡ್ರಿ. ಹಾ ರೀ. ಹಂದಿ ತಿಂದು ಕೌಸ್ ಗೊತ್ತ ಹೇಳಿರಿ.
ಅವು ಕೌಚಿಗೆ ಹೊಡೆದು ತಂದಿಲ್ಲ, ಬ್ಯಾರೆದವ್ರು ತಂದು ಖರೀದಿ ಮಾಡೀನಿ.
ಹಾ ರೀ.
ಹಾ ಹಾ ಮಾತು ಸಾಕು, ಬ್ಯಾಟಿ ಆಡಕ್ ಹೋಗೋದೈತೆ. ಯಾಕೆ ಹೇಳು?
ಯಾಕ್ರಿ?
ನನ್ನ ಹೆಂಡತಿಗೆ ವಚನ ಕೊಟ್ಟಿನಿ, ಇವತ್ತು ಮೊಲದ ಮಾಂಸ ತಿನ್ನಿಸ್ತೀನಿ ಅಂತೇಳಿ.
ಏನತ್ರಿ ಹಿಂಗತ್ತೀರಿ?
ಹಾ ಅದಕ್ಕಂತೇಳಿ.
ಸಾವ್ಕಾರ ಬೇಕಾದಟ್ಟು ಕಷ್ಟ ಬರೋಲ್ಯಾಕ ಮಲ ಹೊಡ್ಕೊಂಡ ಮನಿಗ್ ಹೋಗುಣ್ರಿ.
ಹಾ ಹಾ ನಾ ಹಿಂಗ ಹುಡುಕಾಡ್ಕೊಂತ ಬರ್ತೀನಿ, ನೀ ಹಿಂಗ ಹುಡುಕಾಡ್ಕೊಂತ ಬಾ.
ನಾ ಹಿಂಗ್ ಬರ್ಲ್ರಿ, ಬಂದ್ ಬಿಡ್ರಿ ಹಂಗಾರ.
ಬಾರ್ಲೆ ಬಾ.
ಓ ಮಲಾರೇ ಐತಿ. ನಿನ್ನ ಜೋರಿಗೆ ಕೂಗಿ ಸಾವ್ಕಾರಿಗೆ ಒದರದ್ನಂದ್ರ ಮಲ ಜಿಗದ್ ಹೊಕ್ಕತಿ. ಇದು ಮಲ ಮೈಲತ್ತದ. ಸಾವ್ಕಾರ ಬರುತ್ತಾನ, ಸುಮ್ಮ ಗಿಡದ ಬಡ್ಡ್ಯಾಗ ಡಕ್ಕೊಂಡ್ರ ಆಯ್ತು. ತಾನೇ ಬಂದು ಬಂದೂಕಲಿ ಹೊಡಿತಾನವ.
ಅಲ್ಲ ಅವನವನ ಮೊಲ ಹೊಡಿಬೇಕು ಅನ್ನೋದ್ರಾಗ ನನಗ ಅಡವಿ ಹಂದಿನ ಸಿಕ್ತಲ್ಲ ಅಂತಿನ. ಹಾ
ಎಲ್ಲಿ ಹೋಯ್ತು ಮಲ? ಇಲ್ಲೇ ಮೈಲತ್ತಿತ್ತು. ಯಾಕೆ ನಮ್ಮ ಸಾವ್ಕಾರ ಜಲ್ದಿ ಬರುವಲ್ಲ?
ಏ ರಂಗ್ಯಾ, ಎಲ್ಲಿ ಬಾರ್ಲಿ? ಅವನವನು ಮೊಲದ ಮಧ್ಯೆ ಕಾಡ ಹಂದಿ ಸಿಕ್ಕದ, ಜಲ್ದಿ ಬಾರ್ಲಿ. ಅಲ್ಲ ಏ ಹಾಕ್ತೀನಿ ಬಾರ್ಲಿ. ಏ ರಂಗ್ಯಾ, ಎಲ್ಲಿ ಅದಿ ಬಾರ್ಲಿ?
ಏನ್ ಹುಚ್ಚದು ನಮ್ಮ ಸಾವ್ಕಾರ, ಎದಕ್ ಒದರಾಡ್ಲತ್ತದ, ಮಲ ಎದ್ದು ಓಡ್ತದ. ಪಟ್ನೆ ಬಂದು ಮಲ ಹೊಡೆದ್ ಬಿಟ್ಟ ಎಲ್ಲಿ ಹಂದಿ ತಲೆಯಾಗ ಬಂದು ಕಿಟ್ಟಿರ್ಬೇಕಿವ.
ಏ ಹುಚ್ಚು ನನ್ನ ಮಗನ, ಏನಿಲ್ಲ ಅವನ, ನೀನ ಓದ್ತಿದ್ಯಲ್ಲ. ಏ ಏ ನೀ ನೀ ಹಿಂಗ್ಯಾಕ ಡಬ್ಬಿದ್ದಿಲ್ಲ ಇಲ್ಲಿ ಬಂದು?
ನೀ ಎಂತ ಸಾವ್ಕಾರ ಓ ಮಾರಾಯ, ಇದ್ಯಾಕೆ ಡಬ್ ಬೀಳಿ? ಅಲ್ಲಿ ಮಲ ಮೈಲತ್ತದ, ನೀ ಬರೋತನ ಕಾಯ್ಕೋತ್ ಕುಂದಿರ್ಬೇಕು, ಸಪ್ಳ ಮಾಡ್ಬಾರ್ದು ಅಂತೇಳಿ ನಾ ಇಲ್ಲಿ ಗಿಡದಾಗ ಸೇರ್ಬೇಕು ಅಂದಿನಿ. ನೀ ನನ್ನ ತಲೆಯಾಗ ಬಂದು ಕಿಟ್ಟು ಹಂದಿ ತಲೆಯಾಗ ಬಂದು ಕಿಟ್ಟಿನಿ ಅಂತ ಹೇಳ್ತೆ.
ಮತ್ತೇನು ಅಲೆ ನಿಂದ ಹಂಗ ಕಾಣುತ್ತ ತಲಿ.
ಯಾರ್ದ್ರ ಜೀವ ಹೊಡೆದಿನಿ? ಹೋಗೋ ಮಾರಾಯ, ಬ್ಯಾಟಿ ಆಡ್ಲಾಕ ನಿನ್ನ ಪಗಾರ ಬೇಡ, ನಿನ್ನ ಮಲ ಬೇಡ, ನಿನ್ನ ಮಲದ ಹಂದಿ ಕಾಂಡ್ರು ಬೇಡ, ಹೋಗ. ಯಾರ ಮಂದಿ ಮಂದಿ ಮಕ್ಕಳು ಜೀವ ಹೊಡೆದಿ
ಏ ಏ ರಂಗ ಲೇ, ಅಲ್ಲಿ ಹೋಗಿ ನನ್ನ ಹೆಂಡತಿಗೆ ಏನು ಹೇಳ್ಬೇಡ ನೀನು.
ಯಾರ? ಏನ ಮತ್ತ ಅಲ್ಲಿ ಹೇಳಕ್ಕಿನ್ನ.
ಅವ್ರ ಎದಕ್ ಹೋಗ್ಯಾರ ಅಂತಂದ್ರ ಮೊಲದ ಬ್ಯಾಟಿಗೆ ಹೋಗ್ಯಾರ ಅಂತ ಹೇಳು.
ಏ ಹೋಗೋ ಮರ, ಹೋಗ, ಎಲ್ರಿ ಹಾಳಾಗಿ ಹೋಗ ಕಡೆ.
ಹಾ ಮಗನ, ನಾನು ಡಿಮಾಂಡ್ ಕಮ್ಮಿ ಮಾಡ್ಬೇಡ ನಾನು ಹೆಂಡತಿ ಹತ್ರ. ಹೋಗ್ತೀನಿ, ಎಲ್ಲೆಲ್ಲದಾವ್ ನೋಡ್ತೀನಿ.
ಸಾವ್ಕಾರ್ತಿ, ಓ ಸಾವ್ಕಾರ್ತಿ, ಸಾವ್ಕಾರ್ತಿ, ಏ ಬರ್ರಿ ಹೊರಗ.
ಅಯ್ಯ, ಎಟ್ ಜಲ್ದಿ ಬಂದ್ರಿಪ್ಪ, ಮಲ ಎ ಸಿಕ್ಕು?
ಏ ಯವ್ವ, ಎಲ್ಲಿ ಮಲ ಮಲಕ್ ಒಯ್ದು ಬೆಂಕಿ ಹಚ್ಚ ಕಡೆ. ಅವ್ನ್ ಬ್ಯಾಟಿ ಆಡ ಅವನ ಎಲ್ರಿ ನಿನ್ ಗಂಡ?
ಏನಾಯ್ತ್ರಿ?
ಅಲ್ರಿ, ನನ್ ತಲೆಯಾಗ ಬಂದೂಕಿಟ್ಟು ಹಂದಿ ತಲೆಯಾಗ ಬಂದೂಕಿಟ್ಟು ಅಂತೇಳಿ ನನ್ನ ಒದರ್ತಾನವ. ಯಾರ್ದ್ರಿ ಜೀವ ಹೊಡ್ಯಾವಲ್ರಿ ನಿಮ್ಮ ಗಂಡ? ಏ ಯವ್ವ ಬ್ಯಾಡವ, ಗಟ್ಟಿವ ಯವ್ವ, ನೀ ಗೋಳೆ ಇಲ್ಲಾರ ಬಂದೂಕಿನ ಜೊತೆ ಇಪ್ಪತ್ತು ವರ್ಷ ಬದುಕಲತ್ತಿ ಅಂದ್ರ ನಿನ್ನಂತ ಪುಣ್ಯವಂತರನ್ನ ಎಲ್ಲಿ ನೋಡಿಲ್ಲ. ನನ್ನ ಬುತ್ತಿ ಚೀಲತ ನಾ ಮನಿಗೆ ಹೊಕ್ಕಿನ ಸರಳ. ಇರೋ ತಾಯಿ ತಂದೆಗೆ ಒಬ್ಬ ಮಗಾನ ಹಂದಿ ಎತ್ತಿ ತಿಳ್ಕೊಂಡು ಹೊಡೆದಿದ್ದಂದ್ರ ಯವ್ವ ಚೀಲತ ಹೋಗಿ ಏನ್ ನೋಡ್ಕೋತ ನಿಂದಿರ್ತಿ? ನಿನ್ ಗಂಡ ಬರೋದ್ರಾಗೆ ಕಡ್ಯಾಕಕ್ಕಿನ್ನ ಮೊದಲ ಕಡೆ.
ಅಯ್ಯ, ಅಟ್ಟೆ ಕೆದಿ ಹೊಡ್ಕೊಂದೇವ್ ಮಾರ್ಯ, ಅದ್ರೊಳಗ ಗೋಳೆನೇ ಇರಲ್ಲ, ನಿನ್ಗೆಲ್ ಹೊಡಿಬೇಕವ, ಹೋಗ.
ಹೋಗವ್ವ ಹೋಗ, ಮರ್ತ್ ಹಾಕೊಂಡು ಬಂದಿದಂದ್ರ ನಿದ್ದೆ ಗಣ್ಣಾಗ.
ಏ ಬಾಯಿಲೆ, ಜಲ್ದಿ ಬರಕ್ ಆಗುತ್ತಿಲ್ಲ ನಿನಗ?
ತಂದ್ರೇನ್ರಿ ಮಲ?
ಎಲ್ಲಿ ಮೊಲ, ಎಲ್ಲಿ ಹೋದವ ರಂಗೆ?
ಹೋದನ್ರಿ ಅವ, ನಿಮ್ ಸವಾಸನೆ ಬ್ಯಾಡ ತಂದ್ ಹೋದನ್ರಿ ಅವ.
ಎಲ್ಲಿಗೆ? ಅಲ್ಲ ಅವನ ಅವನ ಅವಾದಿನ ಅಂತೇಳಿ ಈ ಪಿಸ್ತೂಲ್ ಹಿಡ್ಕೊಂಡು ಅಡ್ಡಾಡಕತ್ತಿನ ಪಜ್ಜಾಗ್ಯದೀಗಿದು. ಆ ನನ್ನ ಮಗನ ಕೈಯಾಗ ಕೊಡ್ಬೇಕು. ನಾ ಎಲ್ಲಿ ಹೋಗ್ಯಾನ? ಕರೆದಾರ ಕರಿಯ.
ಮತ್ ನೀವ್ ಹಂದಿ ಮಾಡಿ ಅವನಿಗೆ ಹೊಡ್ಯಾರ, ಅವ ಯಾಕೆ ನಿಂದಿರ್ತಾನ್ರಿ? ಹೋದನ್ರಿ ಅವ ಅಂಜಿ.
ಏ ಏನಾರ ಮಾಡಿ ಕರ್ಕೊಂಡು ಬರ್ತೀನಿ, ಒಳಗಿಡು. ಆ ವಜ್ಜ ಐತೆ ಹಗುರ್ಕ. ಹ್ಞೂ
ಹೆಂಗ್ ಎತ್ತತಿವೋ ಏನ್ ಸುದ್ದಿ ಯಾರಕ್ಕೂ ಹೇಳಿ.
ಹೆಂಗೆ ಹತ್ತೀಯ?
ಗೋಳೆ ಒಡೆಯರಿಗೆ ಗೊತ್ತು ಬಂದೂಕಿನ ಕಿಮ್ಮತ್ತು. ಹಾ.